ಹೋಗಿ ಅಲ್ಲೇ ನೋಡ್ತಾ ಇರಿ. ಸುತ್ತಿಷ್ಟೇ ಹಾಕೊಳ್ಳಿ ಅಣ್ಣ. ಬನ್ನಿ ಅಣ್ಣ. Okay sir, okay. Sir, start camera, action, action. Cut, okay, super super. ಬಿಡು, ತೆಗೀರಿ, ನಾವು ತೆಗಿತೀವಿ ಸರ್.
ಅಲ್ಲೇ ಜೀಪ್ ಕೆಳಗೆ ಕುತ್ಕೊಂಡ್ಬಿಡು.
ಹೋಗು, ಒತ್ತು, ಒತ್ತು.
ಬರೋ ಗೋಣಿಚೀಲ.
ಸರ್, ನೀವು ಸ್ಟೇ ಕೊಡಿ ನಾನು.
ಏ ಕವಳ, ಬೆಂಕಿಗೆದ್ರಿ ಹೆಜ್ಜೆ ಹಿಂದೆ ಇಡೋಕೆ ನಾನು ಲಂಕೆಯವನಲ್ಲ. ಸತ್ಯಕ್ಕೋಸ್ಕರ ಬೆಂಕಿಗಾರಿದ ಸೀತಮ್ಮನ್ ಮಣ್ಣಲ್ಲಿ ಹುಟ್ಟಿದವನು. ನೀನು ಬರ್ತೀನಿ ಅಂದ್ರೆ ಜೀಪಲ್ಲಿ ಕರ್ಕೊಂಡು ಹೋಗ್ತೇನೆ, ಬರಲ್ಲ ಅಂದ್ರೆ ಆಂಬುಲೆನ್ಸ್ ಅಲ್ಲಿ ಎತ್ತಾಕೊಂಡು ಹೋಗ್ತೇನೆ.
ಹಂಗೆ ಇರಿ. ಹೋಗಿರ. ಇಡ್ಲಿ ರೇ. ಆಕ್ಷನ್. Cut, okay sir.
ಏ ಕವಳ, ಬೆಂಕಿಗೆದ್ರಿ ಹೆಜ್ಜೆ ಹಿಂದೆ ಇಡೋಕೆ ನಾನು ಲಂಕೆಯವನಲ್ಲ. ಸತ್ಯಕ್ಕೋಸ್ಕರ ಬೆಂಕಿಗಾರಿದ ಸೀತಮ್ಮನ್ ಪೂಜಿಸ ಮಣ್ಣಲ್ಲಿ ಹುಟ್ಟಿದವನು. ನೀನು ಬರ್ತೀನಿ ಅಂದ್ರೆ ಜೀಪಲ್ಲಿ ಕರ್ಕೊಂಡು ಹೋಗ್ತೇನೆ, ಬರಲ್ಲ ಅಂದ್ರೆ ಆಂಬುಲೆನ್ಸ್ ಅಲ್ಲಿ ಎತ್ತಾಕೊಂಡು ಹೋಗ್ತೇನೆ.
ಹಂಗೇ ಕ್ಯಾಮ್ರಾ ಕ್ರಾಸ್ ಮಾಡಿ ಸರ್. ಹಂಗೆ ಹೋದ, ಹಂಗೋದ, ಹಂಗೆ ನೋಡ್ತಾ ಇರಿ ಸರ್, ಹಂಗೆ ನೋಡ್ತಾ ಔಟ್ ಹೋಗಿನ. Cut, okay.
ಅದೊಂದು ವಿಡಿಯೋ ಮಾಡ್ಕೊಂಡು ಈಗ ಮಾಡಿದ್ದು. ನಾನು ಅಲ್ಲಿ ಬೆಂಕಿ ಹರ್ಸಕ್ ಬರೋದು ಎಷ್ಟೊತ್ತು.
ಬೆಂಕಿಗೆದ್ರಿ ಹೆಜ್ಜೆ ಹಿಂದೆ ಇಡೋಕೆ ನಾನು ಲಂಕೆಯವನಲ್ಲ. ಸತ್ಯಕ್ಕೋಸ್ಕರ ಬೆಂಕಿಗಾರಿದ ಸೀತಮ್ಮನ್ ಮಣ್ಣಲ್ಲಿ ಹುಟ್ಟಿದವನು. ನೀನು ಬರ್ತೀನಿ ಅಂದ್ರೆ ಜೀಪಲ್ಲಿ ಕರ್ಕೊಂಡು ಹೋಗ್ತೇನೆ, ಬರಲ್ಲ ಅಂದ್ರೆ ಆಂಬುಲೆನ್ಸ್ ಅಲ್ಲಿ ಎತ್ತಾಕೊಂಡು ಹೋಗ್ತೇನೆ.
ಹಂಗೆ ಇರಿ. ಹೋಗಿರ.